ಹುತಾತ್ಮ ಯೋಧನ ಕುಟುಂಬದ ಕಣ್ಣೀರಿನ ಕತೆ ಇದು. ಕೊನೆಗೂ ಸಹ ಯೋಧನ ಕುಟುಂಬಕ್ಕೆ ನ್ಯಾಯ ಸಿಗಲೇ ಇಲ್ಲ. ಕೋಲಾರದ ಪಾರಂಡಹಳ್ಳಿಯ ಯೋಧನ ಕುಟುಂಬದ ಕತೆ ಇದು. ಯುದ್ಧದಲ್ಲಿ ಹುತಾತ್ಮರಾಗಿದ್ದಂತಹ ಯೋಧ ಕೆಂಚಪ್ಪ ಅವರು ಮಿಲಿಟರಿ ಕೋಟಾದ ಅಡಿಯಲ್ಲಿ ಎಂಟು ಎಕರೆ ಭೂಮಿಯನ್ನ ಅವರಿಗೆ ಮಂಜೂರು ಮಾಡಲಾಗಿತ್ತು. ಆದರೆ ನಲವತ್ತೈದು ವರ್ಷ ಆದರೂ ಸಹ ಭೂಮಿಯ ದಾಖಲಾತಿ ಮಾತ್ರ ಅವರಿಗೆ ಸಿಕ್ಕಿರ್ಲಿಲ್ಲ. ಭೂಮಿಯ ಕೊರಗಿನಲ್ಲೇ ಪ್ರಾಣ ಬಿಟ್ಟಿದ್ದಾರೆ ಯೋಧನ ಪತ್ನಿ. ನಲವತ್ತೈದು ವರ್ಷಗಳಿಂದ ಜಮೀನಿಗಾಗಿ ಶಾಂತಮ್ಮ ಹೋರಾಟ ಮಾಡಿದ್ರು. ಡಿಸಿ ಕಚೇರಿ ಬಳಿ ಶವವಿಟ್ಟು ಹೀಗಾಗಿ ಕುಟುಂಬಸ್ಥರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಿಲಿಟರಿ ಕೋಟಾದ ಅಡಿಯಲ್ಲಿ ಎಂಟು ಎಕರೆ ಭೂಮಿಯನ್ನ ಮಂಜೂರು ಮಾಡಲಾಗಿರುತ್ತೆ ಹುತಾತ್ಮರಾಗಿದ್ದಂತಹ ಯೋಧ ಕೆಂಚಪ್ಪ ಸೋಮಣ್ಣ ಅವರಿಗೆ.
ಮಾಡಿದ್ದಾರೆ.
ಆದರೆ ನಲವತ್ತೈದು ವರ್ಷ ಆದರೂ ಸಹ ಭೂಮಿಯ ದಾಖಲೆಗಳೇ ಸಿಕ್ಕಿರೋದಿಲ್ಲ.
ದಿವಸ ಮೀಟಿಂಗ್ ಏನ್ ಸಾಧನೆ ಮಾಡಿದ್ದಾರೆ? ಮೀಟಿಂಗ್ ಮಾಡಿ ಒಂದು ಒಳ್ಳೇದ್ ಕೆಲಸ ಮಾಡಿದ್ರೆ ಮಾಡಿದ್ರೆ ಒಂದು ಒಳ್ಳೇದ್ ಮಾಡಿ ತಾಯಿಗೆ, ಅರ್ಥ ಆಯ್ತಾ?
ನಲವತ್ತೈದು ವರ್ಷಗಳಿಂದ ಆ ಜಮೀನಿಗಾಗಿ ಶಾಂತಮ್ಮ ಅವರು ಹೋರಾಟ ನಡೆಸಿದ್ದಾರೆ.
ಒಂದು ಒಳ್ಳೆ ಕೆಲಸ ಮಾಡಿ ನೀವೇ ದೇವ್ರ ಆಗ್ಬಿಡ್ತೀರ ಅವ್ರಿಗೆ, ಸತ್ತಿರೋರ್ಗೆ.
ಆದರೆ ಕೊನೆಗೂ ಸಹ ನ್ಯಾಯ ಸಿಗಲೇ ಇಲ್ಲ.
ಇಲ್ಲ ಅಂದ್ರೆ ನನ್ಗೆ ಬರ್ಕೊಟ್ಟು ತಗೊಂಡೋಗಿ ಅವ್ರ ಮೇಲೆ ಬಿಸಾಕ್ಬಿಡ್ತೀನಿ, ಸಂಬಂಧನೇ ಇಲ್ಲ. ದಯವಿಟ್ಟು ನನಗೆ ತಲೆ.
ಜಮೀನು ಇನ್ನೂ ಏನು ರಿಕಾರ್ಡ್ಸ್ ಮಾಡಿಕೊಟ್ಟಿಲ್ಲ. ತಹಸೀಲ್ದಾರ್ ಹತ್ರ, ಡಿ ಸಿ ಡಿ ಸಿ ಹತ್ರ, ಎ ಡಿ ಎಲ್ ಆರ್ ಎ ಡಿ L R D L R ಇಲ್ಲೇ ಹೋಗ್ತಾ ಇದೆ ಫೈಲು. ಸರ್ವೆ ಆಗಿ ಮೂರು ವರ್ಷ ಆಯ್ತು.
ಯಾವ ಊರು ನಿಮ್ಮದು?
ನಮ್ದು ಫಾರಿನಲ್ಲಿ.
ಪಾರನಹಳ್ಳಿ.
ಹೌದು, ಶಾಂತಮ್ಮ ಅಂತ.
ಏನು ನಿಮ್ಮ ಹೆಸರು?
ಶಾಂತಮ್ಮ ಏನು ಹೇಳಿಲ್ಲ, ಅಪ್ಲಿಕೇಶನ್ ತಗೊಂಡು ಹೋಗ್ಬಿಟ್ರಲ್ಲ, ಕೊಟ್ಟಿದ್ದೀನಿ.
ಏನು ಎಷ್ಟಿದೆ ಜಮೀನು? ಎಷ್ಟಿದೆ? ಏನಾಗಿರೋ ಸಮಸ್ಯೆ?
ಸಮಸ್ಯೆನಾ? ಜಮೀನು ನನ್ನ ಹತ್ರ ಇದೆ, ಜಮೀನು ನನ್ನ ಪೊಸಿಷನ್ ಇದೆ.
ಹ್ಞೂ
ರಿಕಾರ್ಡ್ಸು ಮಾಡಿಸ್ಕೊಡ್ತಾ ಇಲ್ಲ ಸಾಹೇಬ್ರು. ಇಲ್ಲಿ ಡಿ ಸಿ ಆಫೀಸ್ ಬಂದ್ರೆ ಅಲ್ಲಿ ಹೋಗಂತಾರೆ, ಅಲ್ಲಿ ಮಾತ್ರ ನಂಬರ್ ಏನೋ ಕೂತಿದಂತೆ, ನಂಬರ್ ಮೇಲೆ number number one twenty five ನನ್ನ ಸರ್ವೆ ನಂಬರು, ಅದರಲ್ಲಿ ಟೂ not to ಕೂತಿದ್ದಂತೆ.
ಶಾಸಕರಿಗೆ ಹೇಳಿಲ್ಲ ಕೇಳೋಣ.
ಯಾರು ಮಾಡಿದ್ದು, ಯಾರು ಮಾಡಿದ ತಪ್ಪಿಗೆ ನಾನು ನಾಳೆ ನಲ್ವತ್ತೈದು ವರ್ಷದಿಂದ ಓಡಾಡ್ತಾ ಇದ್ದೆ ಸರ್. ಇವಾಗ ಸರ್ವೆ ಮಾಡೋ ಸರ್ವೆ ಕೆಲಸ ಮಾಡ್ತಾ ಇದ್ದೇನೆ ಅವ್ನು ಪಿ ಒನ್, ಅವ್ನಿಗೆ ಹೆಂಗೆ ಮಾಡಿಕೊಟ್ರು? ಅದೇ ತಹಸೀಲ್ದಾರ್ ಹೆಂಗೆ ಮಾಡಿಕೊಟ್ರು ಕೇಳ್ಬೇಕಂದ್ರೆ ಸಾಹೇಬ್ ಹೋಗ್ಬಿಟ್ರು. ಅದು ಹೆಂಗೆ ಮಾಡ್ರು ಅವ್ರಿಗೆ ಮಾತ್ರ ಹೇಳಿ ಸರ್ ಹೋಗ್ಲಿ. ಅವರು ಪಿ ಎ ಸರ್ವೆ ಸರ್ವೆ ಅವನಿಗೆ ಪಿ ಎ ಅವ್ನಿಗೆ ಹೆಂಗೆ ಮಾಡ್ಕೊಂಡು ಅದೇ ಸರ್ವೆ ನಂಬರಲ್ಲಿ one twenty five survey number ಅವ್ರಿಗೆ ಮಾಡಿಕೊಟ್ರು ಪಿ ಎಗೆ. ಯಾಕೆ ನಮಗೆ ಜಮೀನ ನಮ್ಮ ವಾರಲ್ಲಿ ಹೋಗ್ಬಿಟ್ಟು ಅವ್ರಿಗಿಲ್ವಾ? ದೇಶದಲ್ಲಿ ಕಷ್ಟಪಟ್ಟಿದ್ರು ಆರ್ಮಿ ಅನ್ನೋದಕ್ಕೆ ಹೆಸರೇ ಇಲ್ವಾ ಅದು? ಇಲ್ಲ ಹೆಸರು ಮಿಲ್ಟ್ರಿ ಮಿಲ್ಟ್ರಿ ಅಂತ ಮಿಲ್ಟ್ರಿಗೆ ಏನು ಇದು ಮಾಡಲ್ವಾ ಇವರು ಗೌರ್ಮೆಂಟು?
ನಿಮ್ಮ ಯಜಮಾ ಯಜಮಾನ್ರು ಮಿಲ್ಟ್ರಿಯಲ್ಲಿ ಇದ್ರ?
ಹೌದು, ವಾರಲ್ಲಿ ಸೆವೆಂಟಿ ಒನ್ ವಾರಲ್ಲಿ ಹೋಗ್ಬಿಟ್ರು, ಎರಡು ವಾರ ಅಟೆಂಡು, ಸೆವೆಂಟಿ ಒನ್ ಸಿಕ್ಸ್ಟಿ ಏಯ್ಟ್ ವಾರು, sixty five to seventy one ವಾರು ವಾರಲ್ಲೇ ಹೋಗಿದ್ರು ನಮ್ಮವರು.
ಅಲ್ಲಿ ನೋಡಿ, ಅಲ್ಲಿ ನೋಡಿ ತಾಯಿ.
ಸೆವೆಂಟಿ ಒನ್ ವಾರಲ್ಲಿ ಹೋಗ್ಬಿಟ್ರು. ಆವಾಗ ಕೊಟ್ಟಿದ್ದ ಲ್ಯಾಂಡು ಇದುವರೆಗೂ ಇನ್ನೂ ಆಗ್ತಾ ಇಲ್ಲ. ಎಂಬತ್ತೊಂದು ಎಂಬತ್ತೊಂದು ಕೈ ಕೈ ಬರ್ದಿರೋ ಪಾಣಿ ಇದೆ ನನ್ನ ಹತ್ರ ಇದುವರೆಗೂ.
ಏನಮ್ಮ ಯಜಮಾನ್ರ ಹೆಸರೇನು?
ಹಾ, ಕೆಂಚಪ್ಪ ಸೋಮಣ್ಣ ಅಂತ.
ಹ್ಞೂ ಕೆಜಿಎಫ್.
ಹಾ, ನಾನು ಪಾರಣ್ಣಲ್ಲಿ sir, K G F taluk.
ಈಗ ಈಗ ಯಜ
ಹೇಳಿದ್ರೆ ಅವರು ಎಲ್ಲಿ ಕೇಳ್ತಾರೆ, ಓದ್ತಾ ಇದ್ದಾರಲ್ಲ.
ಹ್ಞೂ ನೀವೇನಂದ್ರಿ?
ಏನಲ್ಲ ಆರ್ಮಿ ಅವರು ಇಂತಾನ ಹೇಳಿದೆ.
ಹ್ಞೂ.
ಅದೇನೋ ತಗೊಂತೀನಿ ಅಂದ್ರಲ್ಲ ನೀವು, ವಿಷ ಕುಡಿ.
ಹಾ, ಕುಡಿದೆ ಅಂತ ಹೇಳ್ದಲ್ಲ ಅವ್ರ ಮುಂದೆ, ಅವರು ಆ ಆಫೀಸ್ ಮುಂದೆನೆ ಹೋಗಿ ಕುಯ್ಸ ಕೊಡ್ತೀನಿ. ನಿಜ ನಿಜ ಇದು. ಹೆಂಗ ವಯಸ್ಸಾಯ್ತು ಏನಂದ್ರೆ ನನ್ಗೆ ಆಗಿರೋ ಅನ್ಯಾಯ ಇನ್ನೊಬ್ರಿಗೆ ಆಗ್ಬಾರ್ದು. ಮಿಲ್ಟ್ರಿ ಅವ್ರಿಗೆ ಈ ಥರ ಮಿಲ್ಟ್ರಿ ಮಿಲ್ಟ್ರಿ ಅಂತಾರಲ್ಲ, ಮಿಲ್ಟ್ರಿ ಅವ್ರಿಗೆ ಹೋಗ್ಬಿಟ್ಟು ಅವ್ರಿಗೆ ನನ್ಗಾಗಿರೋ ಅನ್ಯಾಯ ಇನ್ನೊಬ್ರಿಗೆ ಆಗ್ಬಾರ್ದು. ನಲ್ವತ್ತೈದು ವರ್ಷದ ಜನ ಸರ್, ಒಂದು ವರ್ಷ ಎರಡು ವರ್ಷ ಅಲ್ಲ, ನಲ್ವತ್ತೈದು.
ಸತ್ತಿರ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ ಅವ್ರಿಗೆ ಮಾಡಲೇಬೇಕು. ನಿರ್ಲಕ್ಷ್ಯದಿಂದ ಆಗಿದೆ. ತಹಸೀಲ್ದಾರರು ನಾಲ್ಕು ತಹಸೀಲ್ದಾರರು ಬಂಗಾರಪೇಟೆಯಲ್ಲಿ ಬರೋರು ಫೋ ಫೋನ್ ಮಾಡ್ತಾರೆ. ನಾನೇ ಹೋರಾಡಿದ್ದೀನಿ ನಮ್ಮ ತಾಯಿ ಪರವಾಗಿ, ನಾನೇ ಎಷ್ಟೋ ಸರಿ ಹೋರಾಡಿದ್ದೀನಿ, ಬಂದಿದ್ದೀನಿ, ಹೋಗಿದ್ದೀನಿ, ಇಲ್ಲಿದೆ ತಾಲೂಕು ಆ ಟೇಬಲ್ ಇಲ್ಲಿದೆ, ನಾನೇ ಅಂದರೆ ನಾನೇ ಬಂದು ಹೋರಾಡಬೇಕು, ನಾನೇ ಕಳಿಸ್ಬೇಕು. ಅದನ್ನು ಯಾವ ಒಂದು ಅವರಾಗ ಅವ್ರು ಕಳಿಸಲ್ಲ ಅಂದರೆ ದಯವಿಟ್ಟು ಈ ತಾಲೂಕು ಆಫೀಸರ್ಗಳು ಏನು ಇರ್ತಾರೆ ಅಧಿಕಾರಿಗಳಿಗೆ ಫಸ್ಟು ಒಂದು ಆದೇಶ ಕೊಡಿ. ಏನಂತೇಳಿ, ಯಾವುದು ಇಷ್ಟು ವರ್ಷ ಆಗಿದಪ್ಪ ಅವ್ರಿಗೆ ಕೂರಿಸ್ಬಿಟ್ಟು ಒಂದು ರೆಸ್ಪಾನ್ಸ್ ರೆಸ್ಪಾನ್ಸಿಬಲ್ ಕೊಡಿ. ನಲವತ್ತು ಎರಡು ವರ್ಷ ನ ನಂದೇ ಮುಗಿದೋಯ್ತು ಅರ್ಧ. ಇದು ಇಲ್ಲ, ಹಾಂ ಇದುವರೆಗೂ ಇನ್ನೂ ಹಾಂ ಇನ್ನೂ ಮಾಡು ಮಾಡಿಲ್ಲ ಅಂದರೆ ನಾವೇ ಬಂದು ಹೋರಾಡ್ಬೇಕಂದ್ರೆ ಕೇಸ್ ವರ್ಕರ್ದು ಏನು ಕೆಲಸ, ಒಂದು ಟಪಾಲ ಒಂದು ಏನು ಕೆಲಸ? ಎಷ್ಟು ವರ್ಷ ನಾವೇ ಹೋರಾಡ್ಬೇಕಾ ಎಲ್ಲದಕ್ಕೂ? ತಹಸೀಲ್ದಾರ್ ಅದು ಗಮನ ತಗೊಂಬರುವಲ್ಲ, ಸುಮ್ಮನೆ ಮಾತಾಡ್ತಾರೆ, ನಾಲ್ಕು ಮಾತು ಮಾತಾಡ್ಬಿಟ್ರೆ ಹೋಗೋ ಮುಗಿದೋಯ್ತಾ? ಒಂದು ರೆಸ್ಪಾನ್ಸಿಬಲ್ ಅಂದ್ರೆ ಫಸ್ಟ್ ತಿಳಿಸಿ ಆ ಕೇಸ್ ವರ್ಕರ್ಗಳಿಗೆ. ಹಾಂ ಒಂದು ನೀವು ನೀವು ಫಸ್ಟ್ ತಿಳ್ಕೊಳ್ಳಿ ಅದು ಏನಾಗಿದೆ. ಒಂದು ಸರ್ವೆ ಮಾಡೋನು ಪಿ ಎಗೆ ಜಮೀನುಗಳು ಮಾಡ್ಕೊಳ್ತಾರೆ, ಇದುವರೆಗೂ ಮಾಡಿಲ್ಲ ಸರ್ವೆ. ಇವ್ ತಾಯಿ ಹೋರಾಡ್ತಾನೇ ಇದ್ದಾರೆ ಅವರು. ಜ ಹಾಂ ಮಿಲ್ಟ್ರಿದು ಇದುವರೆಗೂ ಆ ಮಿಲ್ಟ್ರಿ ಅನ್ನೋ ಒಂದು ಆ ಪದನ ಅಂದರೆ ಸೆವೆಂಟಿ ಟೂ ಅಲ್ಲಿ ನಮ್ಮಪ್ಪ ಸತ್ತಂದ್ರೆ ಅವಾಗ ಏನೂ ಇರಲಿಲ್ಲ. ಅಂದರೆ ನಮ್ಮಪ್ಪ ಎಷ್ಟು ಹೋರಾಡ ಅವಾಗ ಆ ಕಾಲದಲ್ಲಿ ಯುದ್ಧದ ಹೌದು, ಯುದ್ಧದಲ್ಲೇ ನಮ್ಮಪ್ಪ ಸತ್ತಿರೋದು ಆರ್ಮಿಯಲ್ಲಿ. ಆದರೆ ಇದುವರೆಗೂ ಇವ್ರು ಮಾಡೋಕ್ಕೆ ಕಾನೂನೇ ಸಿಕ್ಕಿಲ್ಲ. ಇನ್ನೂ ಸಿಗತ್ತಾ ಇಲ್ವೋ ನನಗೆ ಗೊತ್ತಿಲ್ಲ, ನನಗಂತೂ ಡೌಟೇ, ಇನ್ನೂ ಸಿಗಲ್ಲ ಅನಿಸುತ್ತೆ. ಯಾಕಂದರೆ ತಹಸೀಲ್ದಾರ್ಗೆ ಸಿಗೋದೇ ಇಲ್ಲ. ಫಸ್ಟು ತಹಸೀಲ್ದಾರ್ಗಳಿಗೆ ಯಾರು ಎಲ್ಲರೂ ತಹಸೀಲ್ದಾರ್ಗಳಲ್ಲಿ ಯಾರು ಮಾಡ್ತಾರೆ ನೋಡಿ ಅವ್ರಿಗೆ ಅವ್ರು ಫಸ್ಟ್ ತಿಳ್ಕೊಂಡು ಇಷ್ಟು ವರ್ಷ ಆಗಿದೆ ಅಂತ ತಗೊಂಬರ್ಬೇಕು. ಮೇಡಮ್ ನೋಡಿ ಇವ್ರದ್ದು ಇಷ್ಟಾಗಿದೆ, ಇಷ್ಟು ವರ್ಷ ಆಗಿದೆ, ಏನು ಮಾಡೋಣ, ನೀವು ಕೊಡೋಣ ಕೊಡೋಣ, ಹೆಂಗೆ ಮಾಡೋಣ? ಒಂದು ಇದುವರೆಗೂ ಯಾವ ಮೀಟಿಂಗ್ ಇಲ್ಲ. ಏನು ಮೀಟಿಂಗ್ ಮಾಡ್ತಾರೆ ಇವ್ರ ದಿವಸ? ಇವಾಗ ಏನೋ ಸೋಮವಾರ ಬನ್ನಿ, ನಾನು ಅದಕ್ಕೆ ಆಶ್ವಾಸನೆ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಅದನ್ನ ನೋಡಿಕೊಂಡು ಮುಂದೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ನಾನು ಹೋರಾ ಹೋರಾಡಲೇಬೇಕು, ಹೋರಾಡ್ತೀನಿ. ಎಲ್ಲಿಗೆ ಹೋಗೋದಕ್ಕೂ ನಾನು ಹೋಗ್ತೀನಿ. ನಮ್ಮ ತಾಯಿ ಸತ್ಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.